ಅಂತಮ್ಮ ಎಲ್ಲ ಹೆಂಗಿದ್ದೀರಾ?
ಹಣ ಬಂದ, ಹಣ ಬಂದ.
ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊತಾ ಇವತ್ತು ನಾವು ಒಂದು RoadTrip ಹೋಗ್ತಾ ಇದ್ದೀವಿ ಅಂತಮ್ಮ. ಎಲ್ಲಿಗೆ ಅಂತಂದರೆ ಆಕ್ಸ್ಫರ್ಡ್ಗೆ. ಕಾಲೇಜಿಂದ ಕರ್ಕೊಯ್ತಾ ಇರೋದು, because ಕಾಲೇಜವರೆಲ್ಲ ಆಲ್ರೆಡಿ ಹೋಗ್ಬಿಟ್ಟವ್ರೆ. ಸೊ ನಾವಿವಾಗ ಕಾರಲ್ಲಿ ಹೋಗ್ತಾ ಇದ್ವಿ, ನಮ್ಮ ಫ್ರೆಂಡ್ ಕಾರಲ್ಲಿ. ಸೊ ಬನ್ನಿ, ಹೆಂಗಿದೆ ಏನು ಅಂತ ತೋರಿಸ್ತೀನಿ ನಿಮಗೆ. Benz car,
Wow, nice.
ಈ ಕಾರಲ್ಲೇ ಇವಾಗ ಹೋಯ್ತಾ ಇರೋದು. ನಮ್ಮ ಕಡೆ ಹೆಂಗೆ ಎಕ್ಸ್ಪ್ರೆಸ್ ವೇ ಅಂತೀವಿ, ಹೈವೇ ಅಂತೀವಿ, ಅದೇ ಥರ ಇಲ್ಲಿ ಮೋಟರ್ ವೇ ಅಂತಂತಾರೆ. ಹಂಗೆ ಇವಾಗ ನಾವು A40 motor ವೇಲಿ ಹೋಗ್ತಾ ಇರೋದು. ಈ A40 motor way direct ಒಂದೇ ರೋಡು ಸ್ಟ್ರೈಟು ತಗೊಂಡೋಗಿ ಆಕ್ಸ್ಫರ್ಡ್ಗೆ ಬಿಡುತ್ತೆ ನಮ್ಮನ್ನ. ನಾವೇನಕ್ಕೆ ಈ ರೋಡನ್ನ ಚೂಸ್ ಮಾಡಿದ್ವಿ ಅಂತಂದರೆ ಈ ರೋಡಲ್ಲಿ ಟ್ರಾಫಿಕ್ಕು ತುಂಬ ಕಮ್ಮಿ, ಸೊ ಆರಾಮಾಗಿ ಹೋಗ್ಬೋದು.
ಸರಿ ಬಿಡು, ಆಯ್ತು ಬಿಡು.
ನೋಡಿ ಪಕ್ಕದ ರೋಡಲ್ಲಿ, ಯಾಕಂದರೆ ಇದು ನಾವು ಸಿಟಿಯಿಂದ ಹೊರಗಡೆ ಹೋಗ್ತಿರೋದಕ್ಕೆ ಟ್ರಾಫಿಕ್ಕು ಸಿಕ್ಕಾಪಟ್ಟೆ ಕಮ್ಮಿ ಐತೆ. ಅದೇ ಪಕ್ಕದ ಲೈನಲ್ಲಿ ಸಿಟಿ ಒಳಗಡೆಗೆ ಬರ್ತಾ ಇರೋದ್ರಿಂದ ಆ ಕಡೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಐತೆ. ಇದು 3-3 ಲೈನ್ ಅಂತಮ್ಮ. ಸೊ ನೋಡ್ಬೋದು, 1 2 3 ಹಂಗೆ ಇಲ್ಲೂ ಈ ಕಡೆ 3 ಐತೆ, ಆ ಕಡೆ 3 ಐತೆ. ಸೊ 3 ಲೈನು, ಟೋಟಲ್ 6 ಲೈನ್ ರೋಡ್ ಇದು. ಮೋಟಾರ್ ವೇ ಅಂತ ಹೇಳ್ತಾರೆ ಇದನ್ನು, A40 ಅಂತ ಇದ್ರ ಹೆಸರು. ಅಂತಮ್ಮ ನೀವು ನೋಡ್ಬೋದು, ನಾವು ಹೋಗ್ತಿರೋ ರೋಡ್ ಎಕ್ಸ್ಪ್ರೆಸ್ ವೇ, ಮೇಲ್ಗಡೆ ಎಲ್ಲ ಒಂದು ಚಿಕ್ಕ ಚಿಕ್ಕ ಸಬ್ವೇ ಥರ ಹೋಗ್ತೈತೆ. ಎಕ್ಸ್ಪ್ರೆಸ್ ವೇ ಇಂದ ಡೈವರ್ಷನ್ ತಗೊಂಡು ಆ ಕಡೆ ಈ ಕಡೆ ಹೋಗೋರು. ಇವಾಗ ನೋಡಿದ್ರಲ್ಲ ಹಿಂದೆ ಹೋಗ್ತಲ್ಲ ಅದು. ಇದು ನೋಡಿ, ಆಮೇಲೆ ರೋಡು ಅಷ್ಟೊಂದು ಏನು ಕ್ಲಿಯರ್ ಆಗಿಲ್ಲ, ಫುಲ್ಲು ಚೆನ್ನಾಗೈತೆ ಅಂತ ಹೇಳೋಕ್ಕಾಗಲ್ಲ, ನಾರ್ಮಲ್ ಆಗೈತೆ. ಅದೇ ಆ್ಯಕ್ಚುಲಿ ಈಗ ನಾವು ಮೈಸೂರು ಬೆಂಗಳೂರಲ್ಲಿ ಓಡಾಡಬೇಕಾದ್ರೆ ಎಷ್ಟು ಚೆನ್ನಾಗೈತೆ ರೋಡು, ಆ ಥರ ರೋಡೆಲ್ಲ ಇಲ್ಲ ಇಲ್ಲಿ. ನೋಡಿ ಇವಾಗ ಪಕ್ಕದಲ್ಲಿಂದ ಇನ್ನೊಂದು ಡೈವರ್ಷನಿಂದ ಮತ್ತೆ ಹೈವೇಗೆ, ಇಲ್ಲಿ ತನಕ 2 ವೇ ಇತ್ತು, ಇವಾಗ ಮತ್ತೆ 3 ವೇ ಆಗಿ ಕನ್ವರ್ಟ್ ಆಗ್ಬಿಟ್ಟು ಮತ್ತೆ ಚೇಂಜ್ ಆಯಿತು 3 ವೇಗೆ. ನೋಡಿ ಇವಾಗ ಹೋಗ್ತಾ ಇರೋದು. ಇಲ್ಲಂತೂ ರೂಲ್ಸ್ ಅಂದರೆ ರೂಲ್ಸ್ ಅಂತಮ್ಮ. ಇವಾಗ ನಾವು ರೈಟಲ್ಲಿ ಇದ್ದೀವಿ, ರೈಟಲ್ಲೇ ಹೋಗ್ತಾ ಇರಬೇಕು. ಅದು ಯಾವ ಥರ ಅಂತಂದರೆ ರೈಟ್ಲಿರೋದು ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗೋ ವೆಹಿಕಲ್ಸು, ಇನ್ನು ಸೆಂಟ್ರಿಗೆ ಬಂದರೆ ಸ್ವಲ್ಪ ಸ್ಲೋ ಆಗಿ ಹೋಗೋದು. ಇವಾಗ ನೋಡಿ ನಾವು ಮತ್ತೆ ಸೆಂಟ್ರಿಗೆ ಹೋಗ್ತಾ ಇದ್ದೀವಿ, ಯಾಕಂತಂದರೆ ಈಗ ಸೆಂಟರ್ ಖಾಲಿ ಐತೆ. ರೈಟಲ್ಲಿ ಯಾರು ನಮಗಿಂತ ಸ್ಪೀಡಾಗಿ ಹೋಗೋ ವೆಹಿಕಲ್ಸ್ ಇತ್ತು ಅಂತಂದರೆ ಹೋಗ್ಬೋದು ಅವ್ರಿಗೆ ಜಾಗ ಬಿಡೋಕ್ಕೆ ಅಂತ. ನಮಗಿಂತ ಯಾವ ಸ್ಪೀಡಾಗೈತೆ ಅವೆಲ್ಲ ರೈಟಲ್ಲಿ ಹೋಗ್ತಾ ಇರ್ತಾರೆ, ನಮಗಿಂತ ಸ್ಲೋ ಇರೋದೆಲ್ಲ ಲೆಫ್ಟಲ್ಲಿ ಹೋಗ್ತೀವಿ. ಅಂತಮ್ಮೆ ಇಲ್ಲೆಲ್ಲ ಯಾವ ಥರ ಸ್ಪೀಡನ್ನ ಕ್ಯಾಲ್ಕುಲೇಟ್ ಮಾಡೋದು ಅಂತಂದರೆ ಮೈಲ್ಸ್ ಮೇಲೆ ಕ್ಯಾಲ್ಕುಲೇಟ್ ಮಾಡೋದು. ಇಷ್ಟೋ ತನಕ ನಾವು ರೋಡ್ ನೋಡಿದ್ವಲ್ಲ, ಅವೆಲ್ಲ 40 to 45 miles per hour ಸ್ಪೀಡಲ್ಲಿ ಹೋಗಬೇಕು. ಹಂಗೆ ಇವಾಗ ಹೋಗ್ತಿದ್ದೀವಲ್ಲ, ಇದು ಸ್ವಲ್ಪ ಎಕ್ಸ್ಪ್ರೆಸ್ ವೇ ಅಂತಂದರೆ ಇಲ್ಲಿ ನಾವು 70 to 80 ತನಕ ಹೋಗ್ಬೋದು ಸ್ಪೀಡು. ಆಮೇಲೆ ಇಲ್ಲಿ ನೋಡಿ ಕಾರಲ್ಲೂ ಅಷ್ಟೇ ನಮಗೆಲ್ಲ ಕಿಲೋಮೀಟರ್ಸ್ ಪರ್ ಅವರಲ್ಲಿ ತೋರಿಸಿದ್ರೆ ಇದು ಮೈಲ್ಸ್ ಪರ್ ಅವರಲ್ಲಿ ತೋರಿಸ್ತೈತೆ ಸ್ಪೀಡ್ನ. ಯಾಕಂತಂದರೆ ಇಲ್ಲಿ ಓಡಾಡೋದೆಲ್ಲ ಓಡಿಸೋದೆಲ್ಲ ಮೈಲ್ಸ್ ಪರ್ ಅವರಲ್ಲೇ. ಸೊ ನೀವು ನೋಡ್ಬೋದು ಇವಾಗ ನಾವು ಹೋಗ್ತಾ ಇರೋದು ಮೈಲ್ಸ್ ಪರ್ ಅವರ್ ಸ್ಪೀಡಲ್ಲಿ 80 ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ. ನಾವು ತುಂಬ ಸ್ಪೀಡಾಗಿರೋದ್ರಿಂದ ಇವಾಗ ನಾವು ರೈಟ್ ಸೈಡ್ ಟ್ರ್ಯಾಕ್ನ ಚೂಸ್ ಮಾಡ್ಕೊಂಡಿದ್ದೀವಿ. ಇವಾಗ ಮತ್ತೆ ಸೆಂಟರು ಖಾಲಿ ಇರೋದ್ರಿಂದ ಮತ್ತೆ ಸೆಂಟ್ರಿಗೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ರೂಲ್ಸ್ ಅನ್ಕೊಳ್ಳಿ ಇದಂತುವೆ ಇಲ್ಲಿ ಟ್ರಾಫಿಕ್ದು. ತಕ್ಷಣ ಇಲ್ಲಿ ಎಲ್ಲಿ ಇಟ್ಟಿರ್ತಾರೆ CC camera ಅಂತಲೇ ಗೊತ್ತಾಗಲ್ಲ, ಪಟ್ ಅಂತ ಫೈನ್ ಹಾಕ್ಬಿಡ್ತಾರೆ.
ಅಂತ ಆಮೇಲೆ ಇನ್ನೊಂದು ಐತೆ ಇಲ್ಲಿ, ಏನು ಅಂತಂದರೆ ರೈಟ್ ಟ್ರ್ಯಾಕ್ ಐತಲ್ಲ, ರೈಟ್ ಟ್ರ್ಯಾಕ್ನ ಬರೀ ನಾವು ಓವರ್ಟೇಕ್ ಮಾಡೋದಕ್ಕೆ ಅಷ್ಟಕ್ಕೆ ಯೂಸ್ ಮಾಡ್ಕೋಬೇಕು. ಅದನ್ನು ನಾವು ಅದೇ ಓವರ್ಟೇಕ್ ಮಾಡೋದಕ್ಕೆ ಅಷ್ಟಕ್ಕೆ ಯೂಸ್ ಮಾಡ್ಕೋಬೇಕು. ಅದೇ ಲೈನಲ್ಲಿ ನಾವು ಜಾಸ್ತಿ ಟ್ರಾವೆಲ್ ಮಾಡಬಾರ್ದು. ಅಕಸ್ಮಾತ್ ಏನಾದ್ರು ಅದೇ ಥರ ಟ್ರಾವೆಲ್ ಮಾಡಿದ್ರೆ ಅಲ್ಲೇ ಪಕ್ಕದಲ್ಲಿ CC camera ಇರ್ತದಲ್ಲ, CC ಕ್ಯಾಮ್ರಾದವರು ನೀಟಾಗಿ ಫೈನ್ ಹಾಕ್ತಾರೆ. CC ಕ್ಯಾಮ್ರಾದವರು ನೋಡಿ ಇವಾಗ ಬೋರ್ಡ್ ಕಾಣಿಸ್ತೈತಲ್ವಾ, ಅವರು ಲಿಮಿಟ್ ಹಾಕಿರೋದು ಏನಂತಂದರೆ 50 ಐತೆ ಅಷ್ಟೇ, ಇನ್ಮೇಲೆ ನಿನಗೆ ಸ್ಪೀಡ್ ಲಿಮಿಟ್ ಅಂತಂತ ಹೇಳ್ತಾ ಇರೋದು. ನೋಡಿ ಮುಂದೆ ಒಂದು ಬೋರ್ಡ್ ಹಾಕಿದ್ದಾರೆ. ಅಂತಮ್ಮ ಏನು ಗೊತ್ತಾ, ಇಲ್ಲಿ ಐತಲ್ಲ ಆ್ಯಪು, ಈ ಅಪ್ಲಿಕೇಶನಲ್ಲೇ ಎಲ್ಲ ನೀಟಾಗಿ ಗೊತ್ತಾಗುತ್ತೆ ಅನ್ಕೊಳ್ಳಿ. ಎಕ್ಸಾಂಪಲ್ಲು ಇಲ್ಲಿ ನಮ್ಗೆ ತೋರಿಸ್ತೈತೆ, ಈ ರೋಡ್ದು ಸ್ಪೀಡ್ ಲಿಮಿಟ್ ಬಂದು 70, ಇವಾಗ ನಾವು 57 ಹೋಗ್ತಾ ಇದ್ದೀವಿ. ಬಟ್ ಈ ಬೋರ್ಡ್ ನೋಡಿ, ಈ ಬೋರ್ಡಲ್ಲಿ 50 ಅಂತ ಮೆನ್ಷನ್ ಮಾಡವ್ರೆ. ಯಾಕಂತಂದರೆ ಇವಾಗ ವೆದರು ಸಿಕ್ಕಾಪಟ್ಟೆ ಕೋಲ್ಡ್ ಐತೆ, ಫಾಗ್ ಐತೆ, ಅದರಿಂದ ಅಷ್ಟು ಏನಾದ್ರು ವೆಹಿಕಲ್ಸು ತುಂಬ ಸ್ಪೀಡ್ ಇತ್ತು ಅಂತಂದರೆ ಗೊತ್ತಾಗಲ್ಲ. ಮುಂದೆ ಏನಾದ್ರೂ ಇನ್ಸಿಡೆಂಟ್ ಆಗಿದ್ದರೆ, ಏನಾದ್ರೂ ಆ್ಯಕ್ಸಿಡೆಂಟ್ ಆಗಿದ್ದರೆ, ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಸಿಕ್ಕಾಪಟ್ಟೆ ಫಾಗ್ ಇರೋದಕ್ಕೆ ಮುಂದೆ ಏನು ನಡೀತೈತೆ ಅಂತ ಗೊತ್ತಾಗಲ್ಲ. ಅದರಿಂದ ಅವರು ಪ್ರತಿಯೊಂದು ರೋಡಲ್ಲೂ ಸ್ಪೀಡ್ ಲಿಮಿಟ್ನ ಮೆನ್ಷನ್ ಮಾಡ್ತಾರೆ. ನೀವು ನೋಡ್ತಿರ್ಬೋದು ಇವಾಗ ಆ ಥರ. ಆಮೇಲೆ ರೋಡ್ ಸೈಡಲ್ಲೆಲ್ಲ ಎಲ್ಲ ಬೋರ್ಡ್ ಹತ್ರನೂ ಸಾಲ್ಟ್ ಸ್ಪ್ರೆಡ್ಡಿಂಗ್ ಅಂತ ಹಾಕಿರ್ತಾರೆ. ಅಂತಂದರೆ ಒಂದು ಮಿಷಿನ್ಗಳಿರುತ್ತೆ, ಅದು ಲಾರಿಗಳಲ್ಲಿ ಎತ್ಕೊ ಹೋಗ್ತಾ ಇರ್ತಾರೆ ಅವರು. ಲಾರಿಗಳಲ್ಲಿ ಹೋಗ್ತಾ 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 ಎಲ್ಲ ಕಡೆನೂ ಸಾಲ್ಟ್ನ ಸ್ಪ್ರೆಡ್ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದರೆ ಇವಾಗ ಸಿಕ್ಕಾಪಟ್ಟೆ ಮಳೆ ಅಲ್ವಾ, ಅದರಿಂದ ಫಾಗ್ ಎಲ್ಲ ರೋಡ್ ಮೇಲೆ ಕೂತ್ಕೊಂಡಿರುತ್ತೆ. ಅದೇ ಅವ್ರು ಏನಾದ್ರು ಸಾಲ್ಟ್ನ ರೋಡ್ ಮೇಲೆ ಸ್ಪ್ರೆಡ್ ಮಾಡಿದಾಗ ಸಾಲ್ಟು ಮಾಯಿಶ್ಚರ್ನೆಲ್ಲರನ್ನ ಅಬ್ಸರ್ವ್ ಮಾಡ್ಕೊಂಡು ರೋಡ್ನ ಕ್ಲಿಯರ್ ಮಾಡುತ್ತೆ. ಅಂತಂದರೆ ಕ್ಲಿಯರಾಗಿ ನಮಗೆ ರೋಡ್ ಕಾಣಿಸೋ ಥರ ಮಾಡುತ್ತೆ. ಅದರಿಂದ ಇವರು ಎಲ್ಲ ಕಡೆ ಸಾಲ್ಟ್ನ ಸ್ಪ್ರೆಡ್ ಮಾಡ್ತಾರೆ. ಇವಾಗ ನಾವು A40ನ ದಾಟ್ಕೊಂಡು M40ಗೆ ಬಂದಿದ್ದೀವಿ. M40 ಏನು ಅಂತಂದರೆ ಈ ರೋಡಲ್ಲಿ ನಾವು ಹಿಂಗೆ ಸ್ಟ್ರೈಟಾಗಿ ಹೋಗ್ತಾ ಇದ್ರೆ ನಾವು ಇಲ್ಲಿಂದ ಡೈರೆಕ್ಟು ಬರ್ಮಿಂಗಮ್ಮು, ಮ್ಯಾಂಚೆಸ್ಟರು ಇದಕ್ಕೆಲ್ಲ ಹೋಗ್ಬೋದು. ಇದಕ್ಕೆಲ್ಲ ಹೋಗೋಕ್ಕೆ ಇದೊಂದೇ ರೋಡು, ಸಿಂಗಲ್ ರೋಡು. ಈ ಸಿಂಗಲ್ ರೋಡ್ನ ಜಸ್ಟ್ ಫಾಲೋ ಮಾಡ್ಕೊಂಡು ಹೋದರೆ ಸಾಕು, ನಾವು ಮ್ಯಾಂಚೆಸ್ಟರ್ಗೆಲ್ಲ ಹೊರ್ಟೋಗ್ಬಿಡ್ಬೋದು. ಮ್ಯಾಂಚೆಸ್ಟರ್ ಏನು ಪಕ್ಕದಲ್ಲಿಲ್ಲ ಗುರು, ಮ್ಯಾಂಚೆಸ್ಟರ್ ಇರೋದು ಯುನೈಟೆಡ್ ಕಿಂಗ್ಡಮ್ ಟಾಪಲ್ಲಿ, ಸಿಕ್ಕಾಪಟ್ಟೆ ನಾರ್ತ್ ಸೈಡ್ ಇರೋದು ಮ್ಯಾಂಚೆಸ್ಟರು. ನಾವಿರೋದು ಆ್ಯಕ್ಚುಲಿ ಸೌತು, ಇಂಗ್ಲೆಂಡಲ್ಲೇ ಸೌತಲ್ಲಿ ಇರೋದು ನಾವು ಲಂಡನ್ನು. ಬಟ್ ನಾರ್ತ್ಗೆ ಹೋಗಬೇಕು ಅಂತಂದರೆ ಇದೊಂದು ರೋಡಲ್ಲಿ ಗಾಡಿ ಹಿಡ್ಕೊಂಡು ಕೂತ್ಕೊಂಡ್ರೆ ಸಾಕು, ನೀವು ಓಡಿಸ್ತಾ ಇರಬೇಕು ಗಾಡಿ ಪಾಡ್ಗೆ, ಅದು ಸೆಂಟ್ರಲ್ ಲೈನಲ್ಲಿ ಹೋಯ್ತಾ ಇರು ನಿನ್ನ ಪಾಡ್ಗೆ, ನೀನು ಹೊರ್ಟೋಗಿರ್ತೀಯ ಮ್ಯಾಂಚೆಸ್ಟರ್ಗೆ. ಇಲ್ಲಿ ನೋಡ್ಬೋದು ನೀವು, ಸ್ಲೋ ವೆಹಿಕಲ್ಸ್ ಎಲ್ಲ ಲೆಫ್ಟ್ ಸೈಡಲ್ಲಿ ಹೋಗ್ತೈತೆ, ನಾರ್ಮಲ್ ಸ್ಪೀಡ್ ಮೇಂಟೈನ್ ಮಾಡೋ ವೆಹಿಕಲ್ಸ್ಗಳೆಲ್ಲ ಸ್ಟ್ರೈಟಾಗಿ ಹೋಗ್ತೈತೆ, ತುಂಬ ಸ್ಪೀಡು ಓವರ್ಟೇಕ್ ಮಾಡೋ ವೆಹಿಕಲ್ಸ್ಗಳೆಲ್ಲ ರೈಟಲ್ಲಿ ಹೋಗ್ತೈತೆ. ಇವಾಗ ನೋಡಿ ಮುಂದೆ ವೆಹಿಕಲ್ಲು ಅದ್ರ ಮುಂದೆ ಇರೋ ಒಂದು ಕಾರ್ನ ಓವರ್ಟೇಕ್ ಮಾಡ್ತು, ಅದು ನೋಡಿ ರೈಟ್ ತಗೊಂಡು ಓವರ್ಟೇಕ್ ಮಾಡ್ತು. ಏನಾದ್ರು ಲೆಫ್ಟ್ ತಗೊಂಡು ಓವರ್ಟೇಕ್ ಮಾಡಿದ್ರು ಅಷ್ಟೇ ಅಂತಮ್ಮ ನೀಟಾಗಿ ಫೈನ್ ಬಂದಿರುತ್ತೆ. ಯಾವ ಥರ ಬರ್ತದೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಗೊತ್ತಿಲ್ಲ, ಎಲ್ಲೆಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾರೆ ಅಂತ.
I will capture you only bro, tell me. Yeah bro.
So in our countries,
Kannada ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
in Pakistan, India, that the big lorries, they come across the roads, they change lanes. But here, you can't change the lanes. So 50 is the limit, you have to go on 50. If the camera catches you, you'll get ticket as well as points on your license.
ಅಂತಮ್ಮ ನೀವು ನೋಡ್ಬೋದು ಸ್ನೋಫಾಲ್ ಆಗ್ತೈತೆ. ಸ್ನೋಫಾಲ್ ಆಗ್ತಿರೋದಕ್ಕೆ ಅಲ್ಲಿ ನೋಡಿ ಸೈಡಲ್ಲೆಲ್ಲ ಮರಗಳೆಲ್ಲ ಯಾವ ಥರ ಸ್ನೋ ಕೂತ್ಕೊಂಡೈತೆ ಮರದ ಮೇಲೆಲ್ಲ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಈಗ ನಮ್ಮ ಮುಂದೆನೂ ಅಷ್ಟೇ ಫುಲ್ಲು ಸ್ನೋಫಾಲ್ ಆಗ್ತೈತೆ. ತುಂಬ ಕ್ರೇಜಿ ಆಗೈತೆ ಅನ್ಕೊಳ್ಳಿ ಅಣ್ತಮ್ಮ. ರೋಡು ಕ್ರೇಜಿ ಆಗೈತೆ, ಕಾರು ಕ್ರೇಜಿ ಆಗೈತೆ, ಅಲ್ಲಿರೋ ವೆದರು ಕ್ರೇಜಿ ಆಗೈತೆ, ಮುಂದೆ ಸ್ನೋಫಾಲ್ ಆಗ್ತೈತೆ. ಕ್ರೇಜಿ ಗುರು. ಇಲ್ಲಿ ನೋಡಿ ಮರಗಳೆಲ್ಲ ಸ್ನೋ ಬಿದ್ದು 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 ಯಾವ ಥರ ಆಗೈತೆ, ಎಷ್ಟು ಕ್ರೇಜಿ ಆಗೈತೆ. ಅವೆಲ್ಲ ಬ್ರೌನು, ಬಟ್ ಸ್ನೋ ಬಿದ್ದಿರೋದಕ್ಕೆ ಫುಲ್ ಎಲ್ಲ ವೈಟ್ ವೈಟ್ ಆಗ್ಬಿಟ್ಟೈತೆ. ಆ ಕಡೆ ಸ್ನೋ ಅಂತ ಅನ್ನಕ್ಕೂ ಈ ಕಾರಲ್ಲೇ ಟೆಂಪ್ರೇಚರ್ ಎಷ್ಟು ಅಂತಲೂ ತೋರಿಸ್ತೈತೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ಟೆಂಪ್ರೇಚರ್ 1.5 ಡಿಗ್ರಿ ಸೆಲ್ಸಿಯಸ್ ಹೊರಗಡೆ ಇರೋದು ಟೆಂಪ್ರೇಚರು. ಅದಕ್ಕೆ ಈ ಥರ ಸ್ನೋ ಬೀಳ್ತೈತೆ.
Yeah, there's a proper snow here. Obviously, these are the outskirts of.
ಅಂತಮ್ಮ ನೋಡ್ಬೋದು ಇವಾಗ ಸ್ನೋ ನಾವು ಹೋಗ್ತಾ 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 ನಾರ್ತ್ಗೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತೈತೆ ಸ್ನೋ. ಯಾಕಂತಂದರೆ ನಾವಿರೋದು ಸೌತ್ ಅಂತ ಹೇಳಿದ್ನಲ್ಲ, ನಾರ್ತಲ್ಲಿ ಸಿಕ್ಕಾಪಟ್ಟೆ ಸ್ನೋಫಾಲ್ ಜಾಸ್ತಿ, ಸಿಕ್ಕಾಪಟ್ಟೆ ಕೋಲ್ಡು. ಅದಕ್ಕೆ ನೋಡಿ ರೋಡ್ಗಳೆಲ್ಲ ಹೆಂಗೆ ಮುಚ್ಕೊಬಿಟ್ಟೈತೆ ಸ್ನೋಗೆ. ಇಲ್ಲಿ ಆಮೇಲೆ ಮಳೆ ಬರ್ತಾ ಇಲ್ಲ, ಅಷ್ಟೊತ್ತಿಂದ ಮಳೆ ಬರ್ತಾ ಇತ್ತು. ಇಲ್ಲಿ ಮಳೆನೂ ಕಮ್ಮಿ, ಬಟ್ ಸ್ನೋ ಜಾಸ್ತಿ. ನೋಡ್ಬೋದು ನೀವು ಸ್ನೋನ ಹೆಂಗೆ ತುಂಬ್ಕೊಂಡೈತೆ ನೋಡಿ. ಈ ಕಡೆ ಇನ್ನೂ ಕ್ರೇಜಿ ಆಗೈತೆ
It's showing that there's fog now. See?
ನೋಡಿ. ಅಲ್ಲಿ ಫಾಗ್ ಐತೈತೆ, ಆಗ್ತಿರೋದಕ್ಕೆ ಇಲ್ಲಿ ತೋರಿಸ್ತೈತೆ ಫಾಗ್ ಐತೆ, ಫಾಗ್ ಇನ್ 0.1 ಮೈಲ್ಸ್ ಅಂತ. ನೀವು ನೋಡ್ಬೋದು ನಮಗೆ ರೋಡೇ ಕಾಣಿಸಲ್ಲ, ಫುಲ್ಲು ರೋಡೇ ಮುಚ್ಕೊಬಿಟ್ಟೈತೆ ಸ್ನೋಗೆ. ನೋಡಿ ನಾವಿವಾಗ ಮಿಸ್ ಮಾಡದೆ ಫಾಗ್ ಲೈಟ್ ಹಾಕೊಂಡು ಓಡಾಡಬೇಕು, ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಅಂತಮ್ಮ. ಏನು ಕಾಣಿಸಲ್ಲ ಮುಂದ್ಗಡೆ ಏನು ನಡೀತೈತೆ ಏನು ಅಂತ. ನೋಡಿ ಅಕ್ಕಪಕ್ಕ ಎಲ್ಲ ಕಡೆ ಸ್ನೋ ಹೆಂಗೆ ಮುಚ್ಕೊಬಿಟ್ಟೈತೆ ಅಂತಮ್ಮ. ನೋಡ್ಬೋದು ಇವಾಗ ನೀವು, ನಾವು ಟ್ರಾಫಿಕ್ ಸಿಗಾಕೊಂಡಿದ್ದೀವಿ,
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಅದರಿಂದ ಅಕ್ಕಪಕ್ಕ ಎಲ್ಲ ಯಾವ ಥರ ಸ್ನೋ ಬಿದ್ದೈತೆ ನೋಡಿ.
ನೋಡ್ಬೋದು ಅಲ್ಲಿ
A few moments later.
ಅಂತಮ್ಮ ನೋಡ್ಬೋದು ಕಾರ್ಗಳು ಮನೆಗಳು ಎಲ್ಲ ಯಾವ ಥರ ಸ್ನೋ ಅಲ್ಲಿ ಮುಚ್ಕೊಬಿಟ್ಟೈತೆ ಅಂತ ನೀವು ನೋಡ್ತಿದ್ರಲ್ಲ ಇವಾಗ. ನೋಡಿ ನೋಡಿ ನೆಲಗಳೆಲ್ಲ ಎಲ್ಲ ಗ್ರೀನ್ ಕಲರ್ ಇರೋದು, ಗ್ರೀನ್ ಎಲ್ಲ ಫುಲ್ಲು ವೈಟ್ ಆಗ್ಬಿಟ್ಟೈತೆ ಸ್ನೋ ಬಿದ್ದು ಬಿದ್ದು ಬಿದ್ದು. ಅದು ಆ್ಯಕ್ಚುಲಿ ಸ್ನೋ ಇವತ್ತು ಸ್ಟಾರ್ಟ್ ಆಗಿರೋದು, ಒಂದೇ ದಿವಸಕ್ಕೆ ಈ ಥರ ಆಗೈತೆ. ಅಂತಮ್ಮ ನಾವು ಕೊನೆಗೂ ನಾವು ಬರಬೇಕಾಗಿರೋ ಪ್ಲೇಸಿಗೆ ಬಂದಿದ್ದೀವಿ. ಇದು ಮಿನಿ ಪ್ಲಾಂಟೇಶನ್ನು ಇದ್ರದ್ದು. Bro, which mini plantation it is?
Mini Mercedes, oh, BM.
BMದು mini plantation ಅಂತಮ್ಮ. So ನಾವು ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೀವಿ, ಹೊರಗಡೆ ಇಳಗಬೇಕು. ಮೇಯ್ನು ಅಂತಂದರೆ ಇಲ್ಲಿಗೆ ಬಂದರೆ ಪಾರ್ಕಿಂಗು ಗುರು, ಪಾರ್ಕಿಂಗ್ ನೋಡ್ಬಿಟ್ಟು ಪಾರ್ಕ್ ಮಾಡಬೇಕು, ಇಲ್ಲ ಅಂತಂದ್ರೆ ಅದಕ್ಕೂ ಬಂದು ಟಿಕೆಟ್ ಹಾಕ್ಬಿಟ್ಟು ಹೋಗ್ತಾರೆ. ನೋಡಿ ಪಾರ್ಕಿಂಗ್ ಲಾಟು, ಇಲ್ಲಂತೂ ಐಸು ಮುಚ್ಚೋಗ್ಬಿಟ್ಟೈತೆ ಕಾರ್ ಮೇಲೆ, ಸಿಕ್ಕಾಪಟ್ಟೆ ಐಸು
<laughs> Yeah, boy.
ಇಲ್ಲಿ. ಅದೇ ಥರ ಎಲ್ಲ ಮುಚ್ಚೋಗ್ಬಿಟ್ಟೈತೆ. ಇವಾಗ ಪಾರ್ಕಿಂಗ್ ಲಾಟ್ ನೋಡ್ತಾ ಇದ್ದೀರಾ ನೀವು ಆಕ್ಸ್ಫರ್ಡ್ದು. ಸರಿ ಅಂತಮ್ಮ, ನಿಮಗೆ ಇದು ಕಾರಲ್ಲಿ ಬಂದಿದ್ದು ರೈಡು ನಿಮಗೆ ಡ್ರೈವ್ ಮಾಡ್ಕೊಂಡು ಬಂದಿದ್ದು ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತಮ್ಮ, ಸಿಗುವ ಮತ್ತೆ.